STP ಮಾಡಿದ್ದೀರಲ್ಲಪ್ಪ?
STP ಇಲ್ಲ, ಅಲ್ಲೇ ಇದೆ ಸರ್, ಮೇಲ್ಗಡೆ.
ಇದೆಯಾ?
ಇದೆ ಸರ್.
ಮಿಕ್ಸಪ್ ಟ್ಯಾಂಕ್ ಇಲ್ಲಿ. ಹಾಂ. ಡ್ರೈ
ಇದು NRS plant ಅಂತ
ಈಗ ಮಾಡಿಲ್ಲ.
ಈಗ ಮಿಷನ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಸರ್.
ವಾಸನೆ ಭಾಳ ಇದೆ. ವಾಸನೆ ಕಮ್ಮಿ ಮಾಡ್ಬೇಕಲ್ವಾ? ಏನ್ ಮಾಡ್ತೀರಾ ವಾಸನೆ ಕಮ್ಮಿ ಮಾಡಕ್ಕೆ? ಏನ್ ಮಾಡಿದ್ದೀರಾ? ಲೆಮನ್ ಗ್ರಾಸ್ ಹಾಕ್ತಿದ್ದೀರಾ? ಅಲ್ಲಿ ಲೆಮನ್ ಗ್ರಾಸ್ ಹಾಕಿದ್ರೆ 50% ನಿಮಗೆ ಇದು ಕಮ್ಮಿ ಆಗುತ್ತೆ ವಾಸನೆ. ಎಷ್ಟಿದೆ ಮಷೀನ್ ಸರ್? ಒಂದೇ. 4 mm ತನಕ ಹೋಗ್ತಾ ಇದೆ. ನಿಮಗೆ ಇಲ್ಲಿ ಲೋಡ್ ಬರೋದು ಎಷ್ಟು ಬರುತ್ತೆ?
ಸರ್, ಆಕ್ಚುಲಿ ನಮ್ಮದು
Every day?
Yes sir.
Every day 20 ton?
20 ton.
ತಿಂಗಳಿಗೆ ಎಷ್ಟಾಯ್ತು?
ಸರ್, ಅದು 600 ಟನ್ ಬರುತ್ತೆ ಸರ್ ಅದು. ಅಷ್ಟರಿಂದ ನಾವು ಏನು
ನೀವು ಇದು ಮಾಡೋದು, ಗೊಬ್ಬರ ಮಾಡೋದು ಎಷ್ಟು?
ಸರ್, ಗೊಬ್ಬರ ಮಾಡೋದಾದ್ರೆ ನಾವು 50% ಗೊಬ್ಬರ ಆಗುತ್ತೆ ಸರ್ ನಮಗೆ.
ಅಲ್ಲಪ್ಪ.
ಸರ್, 10.
ಎಷ್ಟು ಟನ್ ಹೋಗುತ್ತೆ?
11 ಟನ್ನು ಸರ್, ವೆಟ್ ವೇಸ್ಟ್ ಬರುತ್ತೆ.
ಇಲ್ಲ ರೀ, ಈಗ ಬರೋದು ನಿಮಗೆ ತಿಂಗಳಿಗೆ 600 ಟನ್ ಆಯಿತು. ಒಂದು ದಿನಕ್ಕೆ 20 ಟನ್ ಅಂತ ಇಟ್ಕೊಳ್ಳಿ. ಒಂದು ದಿನಕ್ಕೆ ಆಚೆಗೆ ಹೋಗೋದೆಷ್ಟು?
ಇಲ್ಲಿ ಬರೋದು ಸರ್, ಅದು ಆಚೆ
ಅಲ್ಲ, ಆಚೆಗೆ ಹೋಗೋದು ಅಂತಂದ್ರೆ
ಗೊಬ್ಬರ ಆಗೋದು ಸರ್, ಗೊಬ್ಬರ ಮಾಡೋದು ಸರ್. ಗೊಬ್ಬರ ಮಾಡೋದು ನಮ್ಗೆ ಒಂದು 200 ಟನ್ ಗೊಬ್ಬರ ಆಗುತ್ತೆ ಸರ್.
ಸಂಸ್ಕರಣೆ ಆಗೋದು ದಿನಕ್ಕ?
ದಿನಕ್ಕಲ್ಲ ಸರ್, ದಿನಕ್ಕೆಲ್ಲ 1 ಟನ್ ಬರುತ್ತೆ.
ಅಪ್ಪ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಒಂದ್ ದಿನಕ್ಕೆ 20 ಟನ್ ನಿಮಗೆ ಬರುತ್ತೆ.
ಹಾಂ ಸರ್.
ಖಾಲಿ ಆಗೋದು ಎಷ್ಟು ಅದರಲ್ಲಿ?
ಸರ್, ಅದರಲ್ಲಿ ಸರ್ 11 ಟನ್ ವೆಟ್ ವೇಸ್ಟ್ ಅಷ್ಟೇ ಬರುತ್ತೆ ಸರ್. 9 ಟನ್ ಡ್ರೈ ವೇಸ್ಟ್ ಬರುತ್ತೆ ಸರ್.
ಆಯ್ತು, ವೆಟ್ ವೇಸ್ಟ್ನಲ್ಲಿ ಡ್ರೈ Waste ಅಷ್ಟೊಂದು ತಲೆ ಕೆಡಿಸ್ಕೋಬೇಕು, ಅಷ್ಟೊಂದು ತಲೆ ಪ್ರಾಬ್ಲಮ್ ಇಲ್ಲ.
ಹಾಂ ಸರ್, 11 ton. Okay,
vet waste ಜನರಿಗೆ ತೊಂದರೆ ಆಗೋದು.
yes sir. ಅದರಲ್ಲಿ ನಮಗೆ 6 ಟನ್ ಪರ್ ಡೇ ಜನರೇಟ್ ಆಗ್ತದೆ
6 ಟನ್ ಕ್ಲೋಸ್ ಮಾಡ್ತೀರಾ?
ಗೊಬ್ಬರ ಸರ್. 11 ಟನ್ ಅಲ್ಲ ಸರ್, ಅದು ಎಲ್ಲ ಡಿಕಂಪೋಸ್ ಆಗಿ
ಎಷ್ಟು ದಿನ ಬೇಕು?
ಅದು 30 to 40 days
40 days. Sir, ಭಾಳ ವಾಸನೆ ಇದೆ.
ಅದು ಆ ವರ್ಷ.
ಅಲ್ಲಲ್ಲ, ನೀವು ಮುನ್ಸಿಪಾಲ್ಟಿ ಅವ್ರಿಗೆ ಬರುತ್ತೆ ಇದು.
ಎಸ್ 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 ನಾನು
ಮುನ್ಸಿಪಲ್ ಇದಕ್ಕೆ ಬರುತ್ತೆ. ಯಾರಿದ್ದಾರೆ ಅವರು? ಅಲ್ಲ, AW
ನಗರಸಭೆ ಕಮಿಷನರ್
ಬಂದಿದ್ದಾರೆ.
ಬಂದಿದೆ.
ಮುನ್ಸಿಪಲ್ ಕಮಿಷನರ್ ಕರಿ. ಮೈಸೂರಿಗೆ ಹೋಗ್ಬೇಕು.
ಆಯ್ತು.
ಮೈಸೂರಿಗೆ ಹೋಗಿ ವಿಸಿಟ್ ಮಾಡ್ಬೇಕಲ್ಲಿ. ನಿಮ್ದು ಇದೇ ಥರ ಇದೆ, ಅದು ದೊಡ್ಡ ದೊಡ್ಡ ಎರಡಿದೆ ವೇಸ್ಟ್ ಮ್ಯಾನೇಜ್ಮೆಂಟ್ ಇವು.
ಹಾಂ
ಅಲ್ಲಿ ಭಾಳ ಬ್ಯೂಟಿಫುಲ್ ಆಗಿ ಮಾಡಿದಾರೆಲ್ಲ, STP ಅದು ಎಲ್ಲ ಮಾಡಬೇಕು. ನೀವೆಲ್ಲ ಭಾಳ ಹೆಪ್ಪಸಾಗಿ ಇಟ್ಟಿದ್ದೀರ.
ಇಲ್ಲಿ ಕಸ ವಿಲೇವಾರಿ
ಇನ್ನು ಜನಗಳು ಯಾರು ಕಂಪ್ಲೇಂಟ್ ಮಾಡಿಲ್ವಾ?
ಇವಾಗ ಸ್ವಲ್ಪ ಆಫೀಸಿಗೆ ಬರೋದು ಸ್ವಲ್ಪ ಇರೆಗ್ಯುಲಾರಿಟಿ ಅಂತ ಸರ್.
ಸರ್, ಬರ್ತದೆ ಸರ್.
ಹಾಂ,
ಅದು ಮಾಡಿದ್ದು
AW ಸ್ವಲ್ಪ ಇರೆಗ್ಯುಲರ್ ಸರ್, ಬರೋದಿಲ್ಲ ಸರ್ ಆಫೀಸ್.
ಸರ್, ಬರ್ತಾ ಇದೆ
ಯಾಕಪ್ಪ?
ಈಗ ನಾಳೆ ಫಂಕ್ಷನ್ ನಡೆಯೋ ಕಡೆನೂ ಕ್ಲೀನೇ ಮಾಡಿಲ್ಲ ಸರ್, ಇವಾಗ ಬೆಳಗ್ಗೆನೇ ಮಾಡ್ತೀವಿ.
ಸರ್. ಇಲ್ಲ ಸರ್, ಲಾಸ್ಟ್ 2 ಡೇಸಿಂದ ನಾವೇನೋ ಪ್ರೋಗ್ರಾಮ್ ಗೊತ್ತಾಗುತ್ತಲ್ಲ ಮಾಡ್ತೀವಿ
ಎಲ್ಲಿ ಮಾಡಿದ್ದೀರಿ ನೋಡಿ, ಎಲ್ಲೆಲ್ಲ ಹಂಗಂಗೆ ಹಂಗಂಗೆ ಬಿಟ್ಟಿದ್ದೀರ. ರಸ್ತೆಯಲ್ಲಿ ನೋಡ್ಕೊಂಡ್ತೀರಾ?
ಸರ್. ಇದು ಸರ್, ಇದು
ಇದೇನಿದು?
ಸರ್, ಇದು ನಮಗೆಲ್ಲ ಸೆಗ್ರಿಗೇಟ್ ಮಾಡಿದ್ದು ಮ್ಯಾನ್ಯಲ್ ಸರ್ ಮಾಡಿದ್ವಿ ಸರ್. MRF plant ನಮಗೆ ಅದು ರನ್ ಆಗದಿರೋದಕ್ಕೆ ಮ್ಯಾನ್ವಲಿ ಸರ್, ಮ್ಯಾನ್ವಲಿ ಬಾಟಲು ಮತ್ತು
ಡ್ರೈ ವೇಸ್ಟ್ ಸರ್, ಡ್ರೈ ವೇಸ್ಟ್ ಸರ್.
ಹಿಂಗೆ ಹಿಂಗೆ ಹಾಕೊಂಡ್ರೆ ಹೆಂಗಿದು?
ಡ್ರೈ ಇದೆಲ್ಲ ಇದನ್ನ ಸರ್.
ಸರ್, ಇದು ಟಾಪ್ ಪ್ಲಾಂಟ್ಸ್ಗೆ ಕೊಡ್ಬೇಕು ಸರ್. ಈಗ ಮೊನ್ನೆ ಮಾಗಡಿ ಹತ್ರ ಮಾತಾಡಿದ್ವಿ ಸರ್, ಅದು ಯಾರು ತಗೊಂತಾ ಇಲ್ಲ ಸರ್, ಇದು ಎಲ್ಲ ವೇಸ್ಟು. ಈಗ ಒಂದು OM ಇದು ಮಾಡಿಕೊಂಡು ಬೇರೆ ಕಳಿಸ್ತೀವಿ ಸರ್. ಈಗ ಫುಲ್ ಎಲ್ಲ ಹಂಗೆ ಇದೆ ಸರ್.
ಅದು ಏನೋ ಮಾಡ್ಬೇಕಲ್ರಿ.
ಹಾಂ ಸರ್,
ಇದು ನಾಳೆ ಇದು ಒಂದು ಹೆಡೇಕ್ ಆಗುತ್ತೆ ತುಂಬಾ ದೊಡ್ಡದಾಗಿ.
ಬಿಡದಿ ಪ್ಲಾಂಟಿಗೆ ಪವರ್ ಪ್ಲಾಂಟ್ ಬಿಡದಿ ಕಳಿಸ್ತೀವಿ.
ಇಲ್ಲ, ಪಕ್ಕದಲ್ಲಿ ಬಿಡಬೇಕು.
ಸರ್, 16,993. 16,900.
ಫುಲ್ ಡ್ರೈ ವೇಸ್ಟ್ ಆ ಕಡೆ ಈ ಕಡೆ ಎಲ್ಲ ಎಲ್ಲ ಡ್ರೈ ವೇಸ್ಟ್ ಇದೆಲ್ಲ
ಹೌದು ಸರ್, ಡ್ರೈ ವೇಸ್ಟ್.
ನೋಡಿ. ಎಲ್ಲ ಮನೆ ವೇಸ್ಟ್ ಎಲ್ಲ ತಂದು ಹಾಕ್ಬಿಡ್ತಾರೆ ಜನನು.
ಈಗ ಸರ್ ಸೆಗ್ರಿಗೇಷನ್ ಮಾಡಿ ಕೊಡ್ತಾ ಇದ್ದಾರೆ ಸರ್, ಒಂದು 31 ವಾರ್ಡಲ್ಲಿ.
ಕೇರ್ ತಗೊಂಡಿಲ್ಲ ನೀವು. ಇದನ್ನ ಡಿಸ್ಪೋಸಲ್ ಮಾಡೋಕ್ಕಾಗ್ಲಿ, ಸಂಸ್ಕರಣೆ ಮಾಡೋದಕ್ಕೆ, ವಾಸನೆ ಕಮ್ಮಿ ಮಾಡೋದಕ್ಕೆ ಹತ್ತಕ್ಕೂ ಯಾವುದೇ ಕ್ರಮ ತಗೊಂಡಿಲ್ಲ.
ಅಲ್ಲ, ಆಯ್ತಪ್ಪ, ನಿಮ್ಮ ನೀವು ಅಂದ್ರೆ ನೀವು ಅಂತಲ್ಲ, ನಿಮ್ಮ ಹಿಂದಿದ್ದವರು ಸೇರ್ಕೋತಾರೆ, ಇಡೀ ಡಿಪಾರ್ಟ್ಮೆಂಟ್ ಸೇರ್ಕೊಳ್ತಾರೆ.
ಯಾಕ್ರಾ? ಏನು ಇದ್ರಲ್ಲಿ BGS ಮಾಡವನು ಯಾವ್ದು ಕಸದ ಘಟಕ? ಇಲ್ಲ ಇಲ್ಲ.
ಯಾವ ಕಾಲಕ್ಕೆ ನೀವು ಇದನ್ನೆಲ್ಲ ಮಾಡೋದು?
ಈಗ ಸರ್, ಮೊನ್ನೆ ಲಾಸ್ಟ್ ಟೆಂಡರ್ ಕರೆದು ಈಗ 6,000 ಟನ್ನು ಎಲ್ಲ ಈಗ
ಸರಿಯಪ್ಪ, ಇದನ್ನೆಲ್ಲ ನೀವು ಯಾವ ಕಾಲಕ್ಕೆ ಡಿಸ್ಪೋಸ್ ಮಾಡೋದು?
ಇಲ್ಲಿದೀವಿ ಬನ್ನಿ. ಹಾ ಹಾ ಹಾ.
ಇದು ಪ್ರಾಬ್ಲಮ್ ಏನು?
ಸರ್, ಮೆಷಿನ್ ಇರಲಿಲ್ಲ ಸರ್.
ಏನು ಗೊತ್ತಿಲ್ಲ.
ಇವಾಗ ಮೆಷಿನ್ ಬಂದಿದೆ ಸರ್. ಈಗ ಒಂದು 6 ಮಂತಿಂದ ಕಂಟಿನ್ಯೂಸ್ ಆಗಿ ರನ್ ಮಾಡ್ತಾ ಇದ್ದೀವಿ.
ಡ್ರೈ ವೇಸ್ಟ್ ಶಿಫ್ಟ್ ಮಾಡ್ಬೇಕಲ್ಲಪ್ಪ.
ಇದು ಸರ್, ಒಂದು ಟೆಂಡರ್ ಬಿಡದಿಗೆ ಆದಷ್ಟು ಎಲ್ಲ ಮಾಡ್ತಾ ಇದೀವಿ ಸರ್. ಕೊಡೋಕ್ಕೆ ರೆಡಿ ಮಾಡಿದ್ದೀವಿ ಸರ್. ಈಗ
ಇದು ಡ್ರೈ ವೇಸ್ಟ್ ಸರ್, ಇನ್ನೊಂದು 15 ಡೇಸಲ್ಲಿ ಕ್ಲಿಯರ್ ಆಗ್ತದೆ ಸರ್.
ಎಲ್ಲ ಅಲ್ಲದೆ ಬಿಡದಿ
ಎಲೆಕ್ಟ್ರಿಕ್ ಪ್ಲಾಂಟ್ ಇದೆಯಾ ಅಲ್ಲಿ ಬಿಡದಿನಲ್ಲಿ?
ವೇಸ್ಟ್
ಹಾಂ ಸರ್.
ಬಿಡದಿಯಲ್ಲಿ KPTC.
Energy plant.
ಇದೆಯಾ?
ಇದಾರೆ. RDF ತಗೊಂತಾರೆ.
ನೀವು ಕಮಿಷನರ?
ಹ್ಞೂ ಸರ್.
ಕೇರ್ ತಗೋಬೇಕಪ್ಪ ನೀವು. ಆಗಾಗ್ಗೆ ಬಂದು ವಿಚಾರ ಮಾಡಿ ನೋಡಿ.
ಇಲ್ಲ ಸರ್, ಇನ್ನು 15 ಡೇಸಲ್ಲೆಲ್ಲ ಕ್ಲಿಯರ್ ಮಾಡ್ತೀನಿ ಸರ್. ನಾನು ಮಾತಾಡಿದ್ದೀನಿ ಸರ್ ಅವ್ರಿಗೆ.
ಆಯ್ತು, 15 ಡೇಸ್ ಬರ್ಕೊಡಿ. ಇದನ್ನ 15 ಡೇಸ್ ಬಿಟ್ಟು ಬರ್ತೀನಿ.
ಡ್ರೈ ವೇಸ್ಟ್ ಸರ್. ಹಾಂ ಸರ್. ಹಾಂ ಸರ್, ಕ್ಲಿಯರ್ ಮಾಡಿಸ್ತೀನಿ.
ಕ್ಲಿಯರ್ ಆಗಿಲ್ಲದೆ ಇದ್ರೆ ಏನು ಮಾಡಲಿ?
ಮಾಡಿಸ್ತೀನಿ ಸರ್.
ಕ್ಲಿಯರ್ ಆಗಿಲ್ಲದೆ ಇದ್ರೆ ಏನು ಮಾಡಲಿ ಹೇಳಿ? ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಬರೀ ಗೌರ್ಮೆಂಟ್ಗೆ.
ಇಲ್ಲ, ಮಾಡಿಸ್ತೀನಿ ಸರ್.
ಅದೇನಪ್ಪ, ನೀವು ಮಾಡಿ 15 ಡೇಸ್ ಅಂತೀರಲ್ಲ, 15 ಡೇಸ್ನಲ್ಲಿ ನೀವು ಮಾಡೋಕ್ಕಾಗುತ್ತಾ? Can you do it?
ಈಗ ಇವರು ಎನ್ವೈರ್ಮೆಂಟ್ 15 ಇಯರ್ಸಿಂದ ಇಲ್ಲೇ ಇದ್ದಾರೆ ಸರ್ ಇವರು.
ಸರ್, ಸರ್, ಆಗಲ್ಲ. ಇನ್ನೊಂದು ಒನ್ ಮಂತಲ್ಲಿ ನಾವು ಎಲ್ಲ ಕ್ಲಿಯರ್ ಮಾಡ್ತೀವಿ ಸರ್, ಖಂಡಿತ.
ಹಾಂ, ನೋಡಿ,
ಇವರು 15 ಇಯರ್ಸಿಂದ ಇಲ್ಲೇ ಇದ್ದಾರೆ
ಒನ್ ಮಂತಲ್ಲಿ
ಇವ್ರು ಒನ್ ಮಂತು, ನೀವು 15 ಡೇಸು.
ಸರ್. ಏನು ಕೆಲಸನೇ ಸ್ವಲ್ಪ ಮಾಡಲ್ಲ sir.
15 years 3 years sir.
ಎಷ್ಟು ವರ್ಷ ಆಯ್ತು
ಆಯ್ತಪ್ಪ, I will give you 2 months time.
Okay okay sir.
2 ತಿಂಗಳು, 2 ತಿಂಗಳೊಳಗೆ ಡ್ರೈ ವೇಸ್ಟ್ ಇರ್ಕೂಡ್ದು ಇಲ್ಲಿ.
ಆಯಿತು
ವೆಟ್ ವೇಸ್ಟು ನೀವು ಸಂಸ್ಕರಣೆ ಮಾಡೋದಕ್ಕೆ ಮುಂಚೆ ಅಲ್ಲಿ ಹೆಂಗೆ ಇದು ಮಾಡ್ಕೋಬೇಕು.
ಸರ್.
ಲಿಚೆಟ್ ಎಲ್ಲಿ ಪಾಸ್ ಆಗುತ್ತೆ? ಎಲ್ಲಿ ಲಿಚೆಟ್ ಟ್ಯಾಂಕು?
ಲಿಚರ್ ಟ್ಯಾಂಕ್ ಇದೆ ಸರ್.
ಹಾಂ, ಇದಾ?
ಲಿಚರ್ ಟ್ಯಾಂಕ್ ಇದೆ ಸರ್. Yes sir.
ಏ, ಅಷ್ಟೊಂದು ವೆಟ್ ವೇಸ್ಟ್ ಬರುತ್ತೆ, ಲಿಚೆಟ್ ಟ್ಯಾಂಕ್ ಇಷ್ಟೇ?
ಇದು ಟ್ಯಾಂಕ್ ಸರ್ ಇದು.
ಹಾಂ, ಇದೆ ಇದೆ, ಇದ್ರೊಳಗೆ ಬರ್ಬೇಕಾ?
ಹಾಂ ಸರ್, ಇದು ಇಲ್ಲಿ ಇಲ್ಲಿ
ಅಲ್ಲಿ ಲಿಚೆಟ್ ಬರೋದೆಲ್ಲಿಲ್ಲ ಎಲ್ಲಪ್ಪ ಇದು
ಯಾರು ಗೊತ್ತೇ ಇಲ್ಲ.
ಇದು ಲಿಚೆಟ್ ಟ್ಯಾಂಕಿಗೆ ಹೋಗೋದಕ್ಕೆ ಬರೋದಿಲ್ಲ.
Yes sir.
ಎಲ್ಲಿಂದ ಬರ್ಬೇಕಿದ್ದು ನೋಡಿ ನೀವು. ಎಲ್ಲಿ ಬರ್ಬೇಕ್ರಿ ಇದರಲ್ಲಿ? ಕಣ್ಣು ಕಾಣುತ್ತೇನ್ರಿ ಇದರಲ್ಲಿ? ಬರೋಕ್ಕಾಗುತ್ತೇನ್ರಿ ಇದರಲ್ಲಿ? ಯಾವ್ದಾದ್ರು ಒಂದು ಲಿಚೆಟ್, ಒಂದೇ ಒಂದು ಡ್ರಾಪ್ ಬರೋಕ್ಕಾಗುತ್ತೇನ್ರಿ ಇದರಲ್ಲಿ? ಲಿಚೆಟ್ ಟ್ಯಾಂಕ್ ಮಾಡೋದು ಉದ್ದೇಶ ಏನಪ್ಪ? ಈಗ ಅಲ್ಲಿ ಸೋರುತ್ತಲ್ಲ, ಎಲ್ಲಿ ಹೋಗ್ತಾ ಇದೆ ಅದು?
ಸರ್, ಅಲ್ಲಿಂದ.
ಲಿಚೆಟ್ ಸೋರುತ್ತಲ್ರಿ ವೆಟ್ ವೇಸ್ಟಿಂದ, ಎಲ್ಲಿ ಹೋಗ್ತಾ ಇದೆ ಈಗ?
ಎಸ್ ಸರ್. ಇಲ್ಲಿಂದ ಡ್ರೈನಲ್ಲಿ.
ಹಾಂ,
ಡ್ರೈನಲ್ಲಿ ಈ ಕಡೆನೇ ಪ್ರೊವೈಡ್ ಮಾಡಿದ್ದೀವಿ ಸರ್.
ಎಲ್ಲಿ ಹೋಗ್ತಾ ಇದೆಯಪ್ಪ? ಎಲ್ಲಿದೆ ತೋರಿಸಿ ನಿಮಗೆ. ಈ ಟ್ಯಾಂಕ್ ತಗೊಂಡು ಏನು ಮಾಡಬೇಕು?
ಕಡೆ ಬೇಡ, ಈ ಕಡೆ ಬೇಡ, ಈ ಕಡೆ.
ಇದು ಟ್ಯಾಂಕ್ ತಗೊಂಡು ಏನು ಮಾಡಬೇಕು? What is the use, purpose of this tank?
Sir.
ಏನಪ್ಪ ನೀವು ಸೈಂಟಿಫಿಕ್ ಆಗಿ ಏನೂ ಕ್ರಮ ತಗೊಂಡಿಲ್ರಿ?
ಫುಲ್ಲು ಬ್ಲಾಕ್ ಎಲ್ಲ ಕಡೆ
ವರ್ಸ್ಟ್ ಡ್ರೈ ಮ್ಯಾನೇಜ್ಮೆಂಟ್.
ಸರ್, ನೀರು.
ಅಲ್ಲಪ್ಪ, ನಾವು ಬರ್ತೀವಿ ಅಂತ ಗೊತ್ತಿದ್ರೆ ಅಟ್ಲೀಸ್ಟ್ ಈ ಡ್ರೈನಾರು ಕ್ಲೀನ್ ಮಾಡ್ಕೊ ಬರ್ಬೇಕ್ರಿ. ಆ ಲಿಚೆಟ್ ವೇಸ್ಟ್ ಇಲ್ಲಿ ಬರಕ್ಕಾರು ಅದಕ್ಕೆ ಅವಕಾಶ ಮಾಡಬೇಡ್ವೇನ್ರಿ? ಹಾಂ, ಈ ಕಡೆಯಿಂದ ಬರ್ಬೇಕು ಲಿಚೆಟ್ಟು. ಅದಕ್ಕೆ ಮೋಸ್ಟ್ಲಿ ಇಲ್ಲಿಂದ ಎಂಟ್ರೆನ್ಸ್ ಕೊಟ್ಟಿದ್ದಾರೆ ಅನ್ಸುತ್ತೆ.
ಇದೇನ್ರಿ ಅದು ಕಟ್ಟಿರೋದು?
ಆದ್ರೆ ನಿಮಗೆ ಗೊತ್ತಿಲ್ವಲ್ಲಪ್ಪ?
ಇಲ್ಲಿಂದ ಬರುತ್ತೆ ಸರ್ ಅದು.
ಹಾಂ
ಇಲ್ಲಿಂದ ಇಲ್ಲಿ ಪಂಪಿಂದ
ರೀ, ಈಗ ಲಿಚೆಟ್ ಎಲ್ಲಿಂದ ಬರುತ್ತಪ್ಪ?
ಸರ್, ಇದು ಪ್ರೊಸೆಸಿಂಗ್ ಸೆಟ್ಟಿಂಗನ್ನೇ ಬರುತ್ತೆ.
ಲಿಚೆಟ್ ಎಲ್ಲಿ ಉತ್ಪತ್ತಿ ಆಗುತ್ತೆ? ಲಿಚೆಟ್ ಉತ್ಪತ್ತಿ ಆಗೋದೆಲ್ಲಿ?
ಕಸ ಹಾಕಿರೋ ಜಾಗದಲ್ಲಿ ಪ್ರೊಸೆಸಿಂಗ್ ಶೆಡ್ ಬರುತ್ತೆ ಸರ್ ಅದು.
ಇಂಥವ್ರನ್ನ ಇಟ್ಕೊಂಡಿದ್ದೀರಪ್ಪ ನೀವು, ಏನು ಹೇಳೋದು?
ಪ್ರೊಸೆಸಿಂಗ್ ಶೆಡ್ಡಲ್ಲಿ ಇದು ಮಾಡ್ತೀವಿ.
ಹಾಂ,
ಸುಮಾರು ಬಂದ ತಕ್ಷಣ ಸರ್ ಯೋಚನೆ.
ಅವ್ರಿಗೆ ಲಿಚೆಟ್ ಎಲ್ಲಿಂದ ಉತ್ಪತ್ತಿ ಆಗುತ್ತೆ, ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ. ಈಗ ಇಟ್ಕೊಂಡಿದ್ದಾರೆ ಕಾಲುವೆ, ಲಿಚೆಟ್ ಹೋಗೋ ಕಾಲುವೆ ಅಂತ ಹೇಳ್ತಾರೆ ಇದನ್ನ. ಆ ವೆಟ್ ವೇಸ್ಟ್ ಇರೋದ್ರಿಂದ ಲೀಕ್ ಆಗುತ್ತೆ, ಅದರಲ್ಲಿ ಕೆಳಗಡೆ ಸುರಿಯುತ್ತೆ,
ಹೌದು, ಅಲ್ಲಿಂದ ಬರ್ಬೇಕು ಸರ್, ಅಲ್ಲಿಂದ ಬಂದು ಹಿಂಗೆ.
ರಸ.
ಸುರಿದು ಈಚೆಗೆ ಬರುತ್ತೆ. ಈಗ ಎಲ್ಲ ಈ ವೆಟ್ ಡ್ರೈ ವೇಸ್ಟ್ ಹೋಗಿ ನಿಂತ್ಕೊಳುತ್ತೆ. ಇದನ್ನೇನಾಗುತ್ತೆ, ಈ ಡ್ರೈ ವೇಸ್ಟು ಹಾಳಾಗುತ್ತೆ ನಿಮಗೆ. ಏನು ಯೂಸ್ಲೆಸ್.
ಕ್ಲಿಯರ್ ಮಾಡಿ.
ನಾಯಿಗಳು ತುಂಬ ಇದೆ.
ನಾಯಿಗಳಿದ್ದೇ ಇರುತ್ತಲ್ಲಪ್ಪ ಎಲ್ಲ ಕಡೆನೂ, ನಾಯಿಗಳಿದೆ ಕಾಟ. ಕಾಂಪೌಂಡ್ ಇದೆಯಾ ಪೂರ್ತಿ?
ಇದೆ ಸರ್.
ಹಾಂ,
ಇದೆ
9 ಎಕರೆ 23 ಗುಂಟೆ ಇದೆ.
ಅಲ್ಲಿ ಓಪನ್ ಇದೆ.
ಸರ್. ಅದು ಅಲ್ಲಿ ಗೇಟ್ ಲಾಕ್ ಮಾಡಿದ್ದೀವಿ ಸರ್, ಅಲ್ಲಿ
23 ಗುಂಟೆ.
ಹಾಂ,
ಲಾಕ್ ಮಾಡಿದ್ದೀವಿ.
ಎಲ್ಲ ಕಡೆ ಫುಲ್ ಕಾಂಪೌಂಡ್ ಇದೆ.
ಗೇಟ್ ಸರಿಯಾಗಿದೆಯಾ?
ಗೇಟ್ ಇಲ್ಲ, ಬರಲ್ಲ ಸರ್.
ನಾಯಿ ಒಳಗೆ ಬರಲ್ವಾ?
ಅದೇ
ಸುತ್ತ ಎಲ್ಲ ಕಾಂಪೌಂಡ್ ಇದೆಯಾ?
ಈ ಕಾಂಪೌಂಡ್ ಇದೆ ಸರ್.
ಕಾಂಪೌಂಡ್.
ಹೌದು ಸರ್, ಹೌದು ಸರ್, ಅಲ್ಲಿ
ನಾಯಿಗಳಿಂದ ಬರುತ್ತೆ.
ಸರ್, ಅವು ನಮ್ಮ ಗೇಟು ಅಲ್ಲಿ ಓಪನ್ ಮಾಡ್ತೀವಲ್ಲ ಸರ್, ಹಂಗೇನೆ ಬರ್ತದೆ.
ಹೌದು ಸರ್, ಪೂರ್ತಿ ಕಾಂಪೌಂಡ್ ಇದೆ.
ಅಲ್ಲಿ ಯಾಕೆ ಬಿಡ್ಬೇಕು? ಅಲ್ಲಿ ಕಾಯಿ ಯಾರೋ ಒಂದಿಬ್ಬರನ್ನ ಹಾಕಿ ನಾಯಿಗಳು ಬರ್ದಂಗೆ ನೋಡ್ಕೊಬೋದಲ್ಲ. ಗೇಟ್ ಹಾಕಿ ಯಾರೋ ಒಬ್ರು ಲಾರಿ ಬಂದಾಗ ಮಾತ್ರ ಒಳಗೆ ಬಿಡ್ಬೇಕು, ಗೇಟ್ ಹಾಕ್ತಿದ್ರು. ನೋಡಿ ಎಷ್ಟಿದೆ ನಾಯಿಗಳು ನೋಡಿ ಅಲ್ಲಿ. ಸಣ್ಣ ಸಣ್ಣ ಮಕ್ಕಳು
ಇರಬೇಕು.
ಇಷ್ಟೆಲ್ಲ ತಲೆಗೆ ಬರುತ್ತೆ ನಿಮಗೆ, ಮನೆಗೆ ಹೋಗ್ತೀರಾ ಕೇರ್ ತಗೊಂತ.
ನಾಯಿಗೆ ಇರ್ಬೇಕು, ಮನೆಗಳು ಕಟ್ಸಿರೋದು ನಾಯಿಗಳು.
ಗೊತ್ತಾಯ್ತಾ? 2 ತಿಂಗಳೊಳಗೆ ಟ್ರೀಟ್ಮೆಂಟ್ ಮಾಡಿದೆ ಅಂದ್ರೆ ತಲೆ ಅಲ್ಲಾಡ್ಸೋದಲ್ಲ, 2 ತಿಂಗಳು ಆದ ತಕ್ಷಣ ಬರ್ತೀನಿ ನಾನು.
ನೋಡಿ, ಕರೆಕ್ಟು ಅಂತ ಹೇಳಿದ್ದು ಕರೆಕ್ಟೇ.
ಇಲ್ಲೇ ಇಲ್ಲೇ ಡಾಕ್ಟರ್.
ಮಾಡದಿದ್ರೆ ಮನೆ ಕಳಿಸ್ತೀನಿ ಗೌರ್ಮೆಂಟಿಗೆ ಬರೆದು.
ಇಲ್ಲಿ ಡಾಗ್ ಶೆಡ್ ಅಂತ ಮಾಡಿಸಿರೋದು ಸರ್.
ಅರ್ಥ ಆಯ್ತಾ? ಸುಮ್ಮನೆ ಸಂಬಳ ಕೊಡೋದು, ಸುಮ್ಮನೆ ಓಡಾಡ್ಕೊಂಡು ಹೋಗೋದಕ್ಕಲ್ಲಪ್ಪ.
ಇಲ್ಲೇ ಯಾಕೆ ಡಾಕ್ಟರ್ ಇಲ್ಲಿ ಯಾಕೆ?
ಈಗ ಅದು ಟ್ರೀಟ್ಮೆಂಟ್ ಮಾಡ್ತೀವಲ್ಲ ನಾಯಿಗಳಿಗೆ, ಸೊ ಇಲ್ಲಿ ಮಾಡ್ಬೇಕಂತ ಹೇಳಿ ಇಲ್ಲಿ ಶೆಡ್ ಮಾಡಿಸಿದ್ದು.
ನಿಮ್ಮ ಕರ್ತವ್ಯ ಏನು ಅಂತ ತಿಳ್ಕೊಬೇಕು. ಇಲ್ಲಿ ನನ್ನ ಕರ್ತವ್ಯ ಏನು, ಪ್ರತಿದಿನ ಏನು ನಾನು ಮಾಡ್ಬೋದು ಇದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ.
ಬಟ್ ಈಗ SWM ಸೈಟಲ್ಲಿ ಮಾಡ್ಬೋದು ಅಂತಿದೆ.
ಸರ್ಕಾರ ಅಂದ್ರೆ ಯಾರು?
ಬೇರೆ ಕಡೆ ನಾವು ಜಾಗ ಪಾಯಿಂಟ್ ಔಟ್ ಮಾಡಿ ಅಲ್ಲಿ ಮಾಡ್ಬೇಕಂತ.
ಯಾರ್ದು ಸರ್ಕಾರ?
ವೇಸ್ಟ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡೋಕೆ ಹೋದ್ರೆ ನೀವೇನಾಗಿದ್ದೀರಾ ಮೇಡಮ್?
ಡಾಗ್ ಶೆಡ್ ಅಂತ ಮಾಡಿದಾರಂತ ಸರ್ ಅದು.
ಹಾಂ,
ನೀವೇನಾಗಿದ್ದೀರಾ?
ಡಾಗ್ ಶೆಡ್ ಅಂತ ಮಾಡಿದಾರಂತ.
ಶೆಡ್ ಮಾಡಿ.
ಹ್ಞೂ,
ಇಲ್ಲಿ ಮಾಡಬಾರ್ದು ಅಂತ ಹೇಳಿ ಇವಾಗ ಮತ್ತೆ ರಿಮೂವ್ ಮಾಡ್ತಾರೆ.
ಇಂಜಿನಿಯರಿಂಗ್ ಸರ್, JE.
ಅದೇ ಇದೆಲ್ಲ ಡಬಲ್ ಡಬಲ್
ಅಂದರೆ ನಮ್ಮ ನಗರಸಭೆ.
ಆಯ್ತು. ಅದೇನಾದ್ರು ಮಾಡ್ಕೊಂಡು ಹೋಗ್ಲಿ, ಯಾರು ಬಿದ್ದು ಹೋಗ್ಲಿ. ಈಗ ಮುಖ್ಯ ಮಾಡಬೇಕಾಗಿರೋದು wet waste dry waste disposal.
ಹಾಂ ಹಾಂ. 0909 0955.
ಯಾರು ಹೇಳಿ ಮಾಡ್ತಾರೆ?
ಸರ್, ಇವ್ರು ಹೇಳಿದ್ರು ತೆರವು ಮಾಡ್ತೀವಲ್ಲ, ಯಾಕೆ ಡಾಗ್ ಈಗ ಹೇಳಿದ್ರಲ್ಲಮ್ಮ.
ಇಲ್ಲ, ತೆರವು ಮಾಡಲ್ಲ ಸರ್. ಇಲ್ಲ ಇಲ್ಲ, ಅದು
ಅಲ್ಲ, ಅಲ್ಲಿ ಮಾಡಂಗಿಲ್ಲ, ಇಲ್ಲಿ ಮಾಡಂಗಿಲ್ಲ, ಬೇರೆ ಕಡೆ ಮಾಡ್ಬೇಕು ಅಂದ್ರಲ್ಲ.
ಅಲ್ಲ, ಡಾಗ್ ಶೆಡ್ ಇಲ್ಲಿ ಮಾಡಬಾರ್ದು ಅಂತ ಹೇಳಿ ಅದು ಆಟೋಮೆಟಿಕ್ ಮಾಡಿದ್ರು.
ಈಗ ಏನ್ ಹಾಕೋದಲ್ಲಿ?
ಸರ್, ಟೆಂಪ್ರರಿ ಈಗ ನಾವು ಲಾಸ್ಟ್ ಟೈಮ್ 1115 ನಾಯಿಗಳಿಗೆ ಆಪರೇಷನ್ MBBS ಮಾಡಿಸಿದ್ವಿ.
ಹ್ಞೂ,
ಅದರಲ್ಲಿ ಇಲ್ಲಿ ಮಾಡಿದ್ದಕ್ಕೆ ಇದು
ಇಲ್ಲೇ ತಗೊಂಬಂದು ಅವನ್ನು ಇಲ್ಲೇ ಸಾಕೊಂಡ್ಬಿಟ್ಟಿದ್ದಾರೆ ನಾಯಿಗಳು. ಅವು ಏನು ಸಿಕ್ಕಿಲ್ಲ ಅಂದ್ರೆ ನಿಮ್ಮನ್ನೇ ತಿನ್ಬಿಡ್ತಾವೆ ಅಷ್ಟೇ ಒಂದು ದಿವಸ.
ABC ಮಾಡಿ ಎಲ್ಲ ಇದೆ
ಬರ್ತೀವಿ. ಈಗ ಒಂದು ರಿಜಿಸ್ಟರ್ ಮಾಡ್ಕೊಳಪ್ಪ. ಹಾಂ ಹಾಂ ಹಾಂ, ಅವ್ರದ್ದು ಅಡ್ರೆಸ್ ಯಾರು ಒಬ್ರು ಕಮಿಷನರು
ಎನ್ವೈರ್ಮೆಂಟ್.
ಹಾಂ,
ಎನ್ವೈರ್ಮೆಂಟ್ ಇಂಜಿನಿಯರ್
ಏನು ಎನ್ವೈರನ್ಮೆಂಟಲ್ ಇಂಜಿನಿಯರ್ ಹಾಂ, ಬೃಹಸ್ಪತಿ ದೇವರೇ ಕಾಪಾಡ್ಬೇಕು ನಿಮ್ಮಂಥ Environmental engineer.
ನಾನು ಬೆಳಗ್ಗೆ ಫೀಲ್ಡ್ ನಾನೇ ಹೋಗ್ತೀನಿ ಸರ್, ಆತ ಬರೋದೇ ಇಲ್ಲ sir. Morning 5:30 ನಾನು ಡೈಲಿ ಹೋಗ್ತೀನಿ, ಅವರು 11 ಗಂಟೆ ಬರ್ತಾರೆ.
ಹ್ಞೂ, ಮತ್ತೆ ಯಾಕೆ ಇಟ್ಕೊಂಡಿದ್ದೀರಾ? ಸಸ್ಪೆಂಡ್ ಮಾಡಿ ಸೆಂಡ್ ಹಿಮ್ ಔಟ್. ಯಾರು ಎಫೆಕ್ಟಿವ್ ಆಗಿ ಕೆಲಸ ಮಾಡೋರ್ನ ಹಾಕ್ಕೊಡ್ರಿ. ಅಂಥವ್ರನ್ನ ಯಾಕೆ ಇಟ್ಕೊಂತೀರಾ? ಬರೀ ಗೌರ್ಮೆಂಟ್ ರೆಕಮೆಂಡ್ ಮಾಡ್ಬೇಕು ನೀವು.
ಸರ್, ಮಾಡ್ತೀವಿ.
ಬರಲ್ಲ ಅಂತಂದು, ಸರಿಯಾಗಿ ಬರಲ್ಲ, ಕೆಲಸ ಮಾಡಲ್ಲ ಅಂತಂದ್ರೆ
ನೋಟಿಸ್ ಕೊಟ್ಟಿದ್ದೀನಿ ಸರ್, ನೋಟಿಸ್ ಕೊಟ್ಟು ಇನ್ನೊಂದು ಕೊಟ್ಬಿಟ್ಟು ಕಳ್ಸ್ಕೊಡ್ತೀನಿ.
ಅಂಥವ್ರು ಯಾಕಿರ್ಬೇಕು? ತಕ್ಷಣ ರಿಮೂವ್ ಮಾಡಿಸಿ ಸರ್. ಯಾರಾದರೂ ಎಫೆಕ್ಟಿವ್ ಆಗಿ ಕೆಲಸ ಮಾಡೋರ್ನ, ಇನೋವೇಟಿವ್ ಆಗಿ ಮೈಂಡ್ ಉಪಯೋಗಿಸೋರ್ನ ಒಬ್ಬರನ್ನ ಹಾಕ್ಸಿ ಇಲ್ಲಿ. ಹಾಂ, ಇಮಿಡಿಯೇಟಾಗಿ ತೊಗೋಬೇಕಿದು, ಇಲ್ಲ ಅಂದ್ರೆ ನಿಮ್ಮ ತಲೆಗೆ ಬರ್ತಿದೆ. This is very dangerous. ಎಲ್ಲ ಕಡೆನೂ ಅಷ್ಟೇ, ಇದು ಭಾಳ ಡೇಂಜರಸ್. ಜನಗಳು ತುಂಬ ಅಫೆಕ್ಟ್ ಆಗೋದು. ಇಲ್ಲಿ ಒಂದು ಇದು ಮನೆಗಳು ಕಟ್ಟಿದ್ದೀರ, ಅದು ಒಂದು ಶೇರ್ ವೇಸ್ಟ್. ಇದೊಂದು ಅವ್ರಿಗೇನಾದ್ರು ಮನೆಯಲ್ಲೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಆಗಿ ಕೊಟ್ಟರೆ, ಕೊಡದೇ ತುಂಬಾ ಜನ ಮೋಸ ಮಾಡ್ತಾರೆ. ಎಲ್ಲ ಆಗ್ತಾ ಇದೆ ಸರ್. ಚರಂಡಿ ಇಲ್ಲ, ರಸ್ತೆ ಇಲ್ಲ, ಎಲ್ಲಿ ಅರ್ಧಂಬರ್ಧ ಕಟ್ಟಿ ಬಿಟ್ಟಿದ್ದೀರಾ.
ವಾಸ ಮಾಡ್ತಾರೆ, ಎಲ್ಲಿ ನೀರು ಬಿಡಬೇಕು? ರಸ್ತೆ ಇಲ್ಲ, ನೀರಿನ ವ್ಯವಸ್ಥೆ ಇದೆಯಾ?
ನೀರಿನ ವ್ಯವಸ್ಥೆ ಮಾಡ್ತಾ ಇದೆ ಸರ್. ಈಗ ಇನ್ನು ಎಂಟೈರ್ ಫುಲ್ ಕೆಲವೆಲ್ಲ ಮನೆಗಳಿಗಿನ್ನೂ ಹೋಗಿಲ್ಲ ಸರ್. ಅವಕ್ಕೆ ಪೈಪ್ ಲೈನ್ ಮಾಡ್ಬೇಕು sir.
ನೀವು ಅದು ಯಾವುದು ಇದಕ್ಕೆ ಬರ್ತದೆ, ಜಲ್ Jeevan mission ಬರಲ್ವಾ?
Pipe lines ಮಾಡ್ಬೇಕು ಸರ್.
ಅದು ರೋಲರ್ ರೋಲರ್ ಡ್ರಿಂಕಿಂಗ್ ಮಾಡ್ತಾರೆ.
ನೆಕ್ಸ್ಟು
ಅದೇ ಕೇಳಿದ್ದು, ಇಲ್ಲಿ ಬರಲ್ವಾ?
ಪೈಪ್ ಲೈನ್ ಎಲ್ಲ ಆಗಿದೆಯಲ್ಲ?
ಪೈಪ್ಲೈನ್ ಎಲ್ಲ ಆಗಿದೆ ಸರ್. ನಾವು ಈಗ ಕಾವೇರಿ ವಾಟರ್ ಎಂಟೈರ್ ಟೌನ್ಗೆ ತಗೋತಾ ಇದ್ದೀವಿ, ತಗೊಂಡಿಲ್ಲ ಸರ್. KUWS ಇದಕ್ಕೂ ಮಾಡ್ತಾ ಇದ್ದೀವಿ ಸರ್.
ಈಗ ವಾಸ ಮಾಡೋರಿಗೆ ನೀರು ಕೊಟ್ಟಿದ್ದೀರಾ? ಈಗ ವಾಸ ಮಾಡ್ತಿರೋರಿಗೆ ನೀರು ಕೊಟ್ಟಿದ್ದೀರಾ?
ಹಾಂ, ಈಗ ಹೋಗ್ತೀವಿ ಸರ್. ಹಾಂ, ಇದೆ ಇದೆ ಕೊಟ್ಟಿದೆ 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 ಕೊಟ್ಟಿದೆ.
ಕೇಳ್ತೀನಲ್ಲ ನೋಡೋಣ ಜನ ಏನು ಹೇಳ್ತಾರೆ.
AW
ಇವ್ರು ತೆಗೀರಿ, AW ಪ್ರಯೋಜನ ಆಗಲ್ಲ.
ಹಾಂ.
Transfer to some other place. ಇಲ್ಲಿ ಯಾರಾದ್ರೂ ಎಫೆಕ್ಟಿವ್ ಕೆಲಸ ಮಾಡೋರು ಇನೋವೇಷನ್ ಬೇಕಿರುತ್ತೆ. ಇಮಿಡಿಯೇಟ್ ಆಗಿ ಮಾಡತಕ್ಕಂಥ, ಫಾಸ್ಟ್ ಆಗಿ ಮಾಡ್ತಕ್ಕಂಥ ಜನ ಬೇಕು. ನೋಡಿ ನಾಯಿಗಳು,
ಮಾಡ್ಬೋದಾಗಿತ್ತು, ಮಾಡಲಿ.
ನಾಯಿಗಳಿರುತ್ತೆ. ನೀವು ಅಕಸ್ಮಾತ್ ಅದನ್ನ ಅವಾಯ್ಡ್ ಮಾಡ್ಬೇಕಷ್ಟೇ. ಇವುಗಳನ್ನ ಇವೆಲ್ಲ ಏನ್ ಮಾಡ್ತಾರೆ ಊರಲ್ಲಿ, ಮಾಂಸ ಗಿಂಸ ವೇಸ್ಟ್ ಅದನ್ನೆಲ್ಲ ತಂದು ಹಾಕಿರ್ತಾರಲ್ಲ, ಅದನ್ನೆಲ್ಲ ಹುಡ್ಕೊಂಡು ತಿನ್ನಕ್ ಬರುತ್ತೆ. ಏನ್ ಮಾಡಿಸ್ಬೇಕು ವೆಟ್ ವೇಸ್ಟ್ಗೆ ಇದನ್ನ ಎಲ್ಲಿಂದ ಬರುತ್ತೆ? ಇದೆ ಕಾಲುವೆ ನೋಡಿ,
ಇದಕ್ಕೆ
ಫೋಟೋನ ತಗೊಳ್ಳಿ. ಇವೆಲ್ಲ ಏಕತಕ್ಕ ಎಲ್ಲ ನೋಡಿ, ಈ ತರ ಇದ್ರೆ ಈ ತರ ಇದ್ದು ಇಲ್ಲೂ ಕ್ಲೋಸ್ ಮಾಡಬೇಕು.
ಹಾಂ ಸರ್.
ಒಂದೊಂದ್ ಕಡೆ ಮಧ್ಯೆ ಓಪನ್ ಮಾಡಂಗಿರ್ಬೇಕು ಕ್ಲೀನ್ ಮಾಡಕ್ಕೆ, ಅಷ್ಟು ದೂರಕ್ಕೆ ಒಂದೊಂದು.
ಎಲ್ಲೂ ಓಪನ್ ಇಲ್ಲ.
ನಾವು ಬರ್ತೀವಿ ಅಂತ ಗೊತ್ತಿದ್ರು ಮಾಡ್ಲಿಲ್ವಾ? ಮಾಡಿಲ್ವಲ್ಲ ನೀವು. ಅದ್ ನೋಡ್ರಿ ಎಷ್ಟು ಅಡಮೆನ್ಸಿ ಇದೆ ನಿಮ್ದು.
ನಾನು 3 ನೋಟಿಸ್ ಕೊಟ್ಟಿದ್ದೀನಿ ಸರ್. ನಾನು ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರು ಕರ್ಕೊಬಂದು ಹೇಳಿದ್ದೀನಿ ಸರ್.
ಏನಪ್ಪ,
ನೋಟಿಸ್ ಎಲ್ಲ ರೈಟಿಂಗ್ ಎಲ್ಲ ಕೊಟ್ಟಿದ್ದೀನಿ sir.
you are liable to be suspended. Dhananjaya, engineering ಮಾಡಿದ್ದೀರಿ ಅಂತೀರಲ್ಲ, ಇದೆಲ್ಲ ಹೇಳ್ಕೊಟ್ರೋದು ಕಲ್ತ್ಕೊಂಡ್ರೋದು ನೀವು. ನೋಡಿ, ಡ್ರೈನೇ ಹೊಟ್ಟೋಗಿದೆ ಇಲ್ಲಿ ಒಳಗಡೆ ವರ್ಚುವಲ್. ತೋರಿದ್ದೆಲ್ಲ ಹಿಂಗೆ ಫೋಟೋ ಎಲ್ಲ ಫೋಟೋ ತಗೋ. ಅಲ್ಲೊಂದು ಇಲ್ಲೊಂದು ಪಿಕ್ಚರ್ ಹೋಗೋದಕ್ಕೆ ಈಗ ಇಲ್ಲಿದೆಯಾ ಅದು ಡ್ರೈನ್? ಎಲ್ಲಿದೆ ಅದು?
ಸರಿ ಸರ್.
ಎಲ್ಲಿದೆ ರೀ ಡ್ರೈನ್? ಅವರೆಲ್ಲ ಇಂಜಿನಿಯರ್, ಎನ್ವೈರನ್ಮೆಂಟಲ್ ಇಂಜಿನಿಯರ್. ಎಲ್ಲಿದೆ ಡ್ರೈನು?
ಕೆಳಗಡೆ ಇದೆ, ಇಲ್ಲಿ ಕೆಳಗಡೆ ಇದೆ ಸರ್ ಡ್ರೈನ್.
ಹಾ, ಇದು ಎಲಿವೇಶನ್ನು ಸರಿ ಇಲ್ಲ ಅಲ್ಲ, ಈ ಕಡೆಗೆ ಡೌನ್ ಎಲಿವೇಶನ್ ಮಾಡಿ ಈ ಸೋರಿದ್ದೆಲ್ಲನೂ ಈ ಇದಕ್ಕೆ ಹೋಗ್ಬೇಕು. ಇದು ಕ್ಲೀನಾಗಿ ಹರ್ಕೊಂಡೋಗಿ ಆ ಟ್ಯಾಂಕ್ ತನಕ ಹೋಗ್ಬೇಕು.
ಸ್ಲೋಪ್ ಆ ಕಡೆ ಮಾಡಿದ್ದಾರೆ ಸರ್.
ಹಾಂ,
ಆ ಕಡೆಗೆ ಮಾಡಿದ್ದಾರೆ ಸರ್ ಸ್ಲೋಪ್. ಆ ಕಡೆಗೆ ಹೋಗಿ ಮಾಡಿದ್ದಾರೆ ಸರ್, ಹಿಂಗೆ ಮಾಡಿದ್ದಾರೆ ಸರ್.
ಆಯಿತು, ಆ ಕಡೆಗೆ ಮಾಡಿದ್ರು ಕೂಡ ಈ ಎಲ್ಲೆಲ್ಲ ಹಾಕ್ತಿರೋ ವ್ಯಕ್ತಿ ಅಷ್ಟು ಅದಕ್ಕೆ ಕನೆಕ್ಟ್ ಆಗಂಗೆ ಒಂದು ಡ್ರೈನ್ ಮಾಡಿಸ್ಬೇಕು. ಇದರಿಂದ ಹೋಗೋದಕ್ಕೆ ಡ್ರೈನ್ ಮಾಡಬೇಕು.
ಸರ್, ಇದೆ, ಸುತ್ತ ಸುತ್ತ ಇದೆ ಸರ್ ಕನೆಕ್ಟ್.
ಎಲ್ಲಿದೆಯಪ್ಪ, ಕಾಣೋದೇ ಇಲ್ಲ ಡ್ರೈನಲ್ಲಿ. ಮಾರಾಟ ಆಗುತ್ತಾ?
ಹಾಂ ಸರ್, ಈ ಮಂತಲ್ಲಿ 9,000 ಅಷ್ಟು ತಗೊಂಡು.
ಜಾಗ ಏನೋ ಚೆನ್ನಾಗಿದೆ ಇದು, ಬಟ್ ಮೇಂಟೆನೆನ್ಸ್ ಏನಿಲ್ಲ. ಫಸ್ಟ್ ಇದು ಡ್ರೈನ್ ಕ್ಲೀನ್ ಮಾಡ್ತಾರೆ.
ಹ್ಞೂ ಸರ್, ಕ್ಲಿಯರ್.
ಕೆಲಸ ಶುರು ಮಾಡಬೇಕು. ನಾಳೆ ಶುರು ಮಾಡಿ ಕೆಲವು ಫೋಟೋ ತೆಗೆದು ನಮಗೆ ವಿಡಿಯೋ ಕನೆಕ್ಟ್ ಕಳಿಸ್ಬೇಕು. ಕೆಲಸ ಶುರು ಮಾಡಿದ್ದು ಮೊದಲು ಡ್ರೈನ್ ಕ್ಲೀನ್ ಆಗಬೇಕು. ಇಲ್ಲಿ ಯಾರಪ್ಪ ನೋಡ್ಕೊಳ್ಳೋದು ವರ್ಕ್ಮ್ಯಾನು? ನೀವಾ? ಏನು ಕೆಲಸ ನಿಮ್ಮದು? ಆಮೇಲೆ ಇದು ವೆಟ್ ವೇಸ್ಟ್ ನೋಡ್ಕೊಳ್ಳೋದು ನೋಡೋದೇನು ನೀವೇನ? ನೀವು ಹೇಳೋದು ಬೇಡವನ್ರಿ?
ಲೀಚೆಟ್ ಹೋಗಕ್ಕೆ ಜಾಗ ಆಯ್ತು ಸರ್.
ಎಲ್ಲಿದೆ ತೋರ್ಸಪ್ಪ, ತೋರ್ಸ್ಬಾ.
ಆ ಲಾಸ್ಟ್.
ನೀರು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ ಸರ್. ಸಾಹೇಬ್ರು ನೋಡ್ಕೊಂಡ್ ಬಂದರು ಈಗ.
ಎಲ್ಲಿ ಹೋಗ್ತಾ ಇದೆ ತೋರಿಸ್ಬಾ. ಲಿಚಟ್ ಟ್ಯಾಂಕ್ ಎಲ್ಲಿದೆ?
ಅದೇ ಸರ್ ಲಾಸ್ಟ್.
ಅಲ್ಲಿಗೆ ಹೋಗೋಕೆ ಜಾಗ ಎಲ್ಲಿದೆ?
ಇದು ಈ ಕಸ ಅಡ್ಡ ಹಾಕಿದ್ವಲ್ಲ, ಹೋಗಿ ಈ ಜಾಗ ಎಲ್ಲ
ಹಾಂ, ಅದನ್ನೇ ನಾನು ಹೇಳ್ತಾ ಇರೋದು.
ಆ ಟ್ಯಾಂಕ್ ಹೋಗಿ ಪೈಪ್ ಲೈನ್ ಮಾಡ್ತಾರೆ.
ನಾನು ಹೇಳ್ತಾ ಇರೋದು ಅದೇ, ಈ ಲಿಚಟ್ಟಿಂದೆಲ್ಲ ಹೋಗೋದಕ್ಕೆ ಆ ಕಾಲುವೆ ಇದೆಯಲ್ಲ ಏಕ, ಅದ್ರೊಳಗೆ ಹೋಗೋದು ಮಾಡಬೇಕು. ಆ ಕಡೆಗೆ ಡ್ರೈನ್ ಮಾಡ್ತಿರೋ, ಈ ಕಡೆಗೆ ಡ್ರೈನ್ ಮಾಡ್ತಿರೋ, ಒಟ್ಟಿನಲ್ಲಿ ಇದು ಎರಡರಿಂದ ಏನು ಇದು ಬರುತ್ತೆ, ಲಿಚಟ್ ಬರುತ್ತೆ, ಅದು ಆ ಕಡೆಗೆಲ್ಲ ಡ್ರೈ ವೇಸ್ಟ್ ಕೆಳಕ್ಕೆ ಹೋಗಕ್ಕೆ ಮಾಡಬಾರ್ದು.
ಇಲ್ಲ ಸರ್, ಅಲ್ಲಿ ಪ್ಲಾಂಟ್ಗೆ ಹೋಗಿ ಮಾಡ್ತೀನಿ ಸರ್ ಬೆಳಿಗ್ಗೆ.
ಇಟ್ಟಿರೋದು ಬಿಟ್ಟರೆ ವೆಟ್ ವೇಸ್ಟ್ನ ಇನ್ನು ಬೇರೆ ಏನೂ ಇಲ್ಲ. ನಾನೇನೋ STP ಅಂತಂದರೆ ನೀವು ಆಗಲೇ ಬ್ಯೂಟಿಫುಲ್ಲಾಗಿ ಮಾಡಿದ್ದೀರಾ, ಟ್ರೀಟ್ಮೆಂಟ್ ಆಗ್ತಾ ಇದೆ ವಾಟ್ರು ಅಂತ ನಾನು ಅನ್ಕೋತೀನಿ.
ಸರ್ ಕೇಳ್ದ.
ಮೈಸೂರಿಗೆ ಹೋಗಿ ನೋಡ್ಕೊಂಬರ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. One should see, very beautiful Mysuru city. ಅದಕ್ಕೆ ಹಂಗಿರೋದು. ಎಷ್ಟು ಕ್ಲೀನ್ ಇದೆ ನೋಡಿ ಮೈಸೂರು ಸಿಟಿ, ಹೆಂಗಿದೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಎರಡು ಪ್ಲಾಂಟ್ ಇದೆ, ಎರಡು ಫಸ್ಟ್ ಕ್ಲಾಸ್ ಇದೆ, ಎರಡು ವಿಸಿಟ್ ಮಾಡಿದೆ ನಾನು. I have suggested to the government, ಮೈಸೂರಲ್ಲಿ ಮಾಡಿರೋದಕ್ಕೆ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಆ ಥರ ಮಾಡಬೇಕು ಅಂತ.
ಎಲ್ಲೂ ಇಲ್ಲ. ಇವ್ರು ಯಾರು ನಮ್ಮಂಥವ್ರು ಯಾರಾದರೂ ಬಂದಾಗ ಮಾಡ್ತಾ ಇದ್ದೀವಿ ಸರ್, ಮಾಡ್ತೀವಿ ಸರ್, ಅಪ್ಗ್ರೇಡ್ ಮಾಡ್ತೀವಿ ಸರ್, ಇದು ಸರ್ ಅದು ಸರ್ ಅಂತ ಹೇಳ್ತಾರೆ ಹೊರತು ಇವಾಗ ನಾನು ಹೋಗ್ತೀನಾ ಈ ಕಡೆ ತಿರುಗಿ ನೋಡಲ್ಲ ಯಾರು. ಅದಕ್ಕೆ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಬಿಟ್ರೆ ಈಗ ಅಲಿಯಕ್ಕೆ ಶುರು ಮಾಡ್ತಾರೆ, ಬರಬೇಕಲ್ಲ, ಕಂಪ್ಲಯನ್ಸ್ ಕೊಡ್ಬೇಕು ನಮ್ಗೆ ರಿಪೋರ್ಟ್. ಎಷ್ಟು ದಿನದಲ್ಲಿ ಆಗಬೇಕು ಅದೆಲ್ಲ ಗೌರ್ಮೆಂಟಿಗೆ ಹೇಳ್ತೀವಿ, ಮಾಡಿಸಿ. ಇಲ್ಲಿ ಭಾಳ ವರ್ಸ್ಟ್ ಮೇಂಟೆನೆನ್ಸ್. ಸುಮ್ಮನೆ ಅವರೇನು ಎನ್ವೈರನ್ಮೆಂಟಲ್ ಇಂಜಿನಿಯರ್ ಅಂತ ಹೇಳ್ತಾರೆ, ಅವ್ರು ಯಾರು ಡಿಗ್ರಿ ಕೊಟ್ಟರೋ ಏನು ಕೊಟ್ಟರೋ ನನಗಂತೂ ಅರ್ಥ ಆಗಲ್ಲ. ಅವರು ಏನು ಇಲ್ಲಿ ಏನು ಕೇಳಿದ್ರು ಕೂಡ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ರೆಡಿ ಇಲ್ಲ. ನೀವೇ ನೋಡಿ, ಡ್ರೈನ್ ಇದು, ಡ್ರೈನ್ ಮಾಡಿರೋ ಡ್ರೈನ್ ಅಲ್ಲಿ ಲಿಚೆಟ್ಟು ಎಲ್ಲ ಲೀಕ್ ಆಗ್ತಾ ಇದೆ ವೆಟ್ ವೇಸ್ಟಿಂದ. ಅದು ಹೋಗೋದಕ್ಕೆ ಜಾಗ ಇಲ್ಲ. ಹೋಗೋದಕ್ಕೆ ಜಾಗ ಇಲ್ದಿದ್ರೆ ಅದೇನು ಮಾಡುತ್ತೆ, ಎಲ್ಲಿ ಜಾಗ ಸಿಕ್ಕುತ್ತೋ ಅಲ್ಲಿ ಮಾಡಿಕೊಂಡು ವೆಟ್ ವೇಸ್ಟ್ ಕೆಳಗೋಗಿ ಡ್ರೈ ವೇಸ್ಟ್ ಕೆಳಗೋಗಿ ನಿಂತ್ಕೊತಾ ಇದೆ. ಅದನ್ನು ಡ್ರೈ ವೇಸ್ಟ್ನು ಹಾಳು ಮಾಡುತ್ತದು, ಕೊಳಿಯೋಕ್ಕೆ ಶುರು ಮಾಡುತ್ತೆ ಅದನ್ನು ಕೂಡ. ಅಲ್ಲಿ ಡ್ರೈ ವೇಸ್ಟ್ ಹಾಗೆ ಬಿಟ್ಟರೆ ಅದು ಕೊಳೆಯಲ್ಲ, ಗಾಳಿಗೆ ಇದಕ್ಕೆ ಬೆಳಕಿಗೆ ಅದನ್ನು ಓಪನ್ ಬಿಟ್ಟರೆ ತಗೊಂಡೋಗೋ ತನಕ ಅದರಿಂದ ಏನು ಅಷ್ಟು ತೊಂದರೆ ಆಗೋದಿಲ್ಲ. ಆದರೆ ಈ ಲಿಚೆಟ್ ಅದ್ರ ಕೆಳಗಡೆ ಹೋಗಿ ಹೋಯ್ತು, ವೆಟ್ಟಾಯಿತು ಅಂತಂದರೆ ಅದನ್ನು ವೆಟ್ ವೇಸ್ಟ್ಗಿಂತ ವರ್ಸ್ಟ್ ಆಗುತ್ತೆ. ಸುತ್ತಮುತ್ತ ಎಲ್ಲ ಜನಗಳಿಗೆಲ್ಲ ತೊಂದರೆ ಆಗುತ್ತೆ. ಇಲ್ಲೇನೆ ರಾಜೀವ್ ಗಾಂಧಿ ಬಡಾವಣೆ ಈಗ ಮಾಡಿದ್ದಾರೆ, ಅದು ಇವಾಗ ಹೋಗೋಣ, ಅದು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ನೋಡ್ಕೊಂಡೇ ಬಂದೆ ನಾನು. ಅಲ್ಲಿ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ದಂಡ ಮಾಡಿದ್ದಾರೆ ಹಣನ. ಒಂದು ಇದು ಚರಂಡಿ ಇಲ್ಲ, ಮನೆ ಪಕ್ಕಗಳಲ್ಲಿ ನೀರಿನ ವ್ಯವಸ್ಥೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಮನೆಗಳ ಪಕ್ಕಗಳಲ್ಲಿ ಎಷ್ಟು ಇದಿದೆ, ಶಾದ್ರೆ ಬೆಳ್ಕೊಂಡಿದೆ ಅಂತಂದರೆ ಗಿಡ ಗೆಂಟೆಗಳನ್ನು ಆ ಜನಗಳು ಕೂಡ ಅದಕ್ಕೆ ಬೇಕಿಲ್ಲ, ಅವರು ಹಂಗೆ ಬಿಟ್ಕೊಂಡಿದ್ದಾರೆ. ಪಕ್ಕದಲ್ಲಿ ಹಾವು ಪ್ರಾಣಿಗಳೆಲ್ಲ ಓಡಾಡ್ತಕ್ಕಂಥ ಇದು ಮಕ್ಕಳು ಮರಿ ಇರ್ತಕ್ಕಂಥ ಜಾಗಗಳು ಹಂಗೆ ಇದನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ, 2 ತಿಂಗಳು ಬಿಟ್ಕೊಂಡು ಬರ್ತೀನಿ, ಡ್ರೈ ವೇಸ್ಟ್ ಎಲ್ಲ ಖಾಲಿಯಾಗಿರಬೇಕು. ವೆಟ್ ವೇಸ್ಟ್ಗೆ ಕರೆಕ್ಟಾಗಿ ಮೈಸೂರಿನಲ್ಲಿ ಹೋಗಿ ಅದನ್ನು ಪರಿಶೀಲನೆ ಮಾಡಲಿ. ಲೆಮನ್ ಗ್ರಾಸ್ ಅಂತ ಸಿಕ್ಕುತ್ತೆ, ಅದನ್ನು ಹಾಕಬೇಕು, ಅದು ಸ್ಪ್ರೇ ಮಾಡಬೇಕು. ಮೇಲ್ಗಡೆ ಪ್ಲಾಸ್ಟಿಕ್ಕಿಂದು ಇದನ್ನು ತಗೊಂಡು ಹೊದ್ದಿಸ್ಬೇಕು. ಆವಾಗ ನೊಣಗಳು ಎಲ್ಲಿ ಅದರಿಂದ ಉತ್ಪತ್ತಿ ಆಗಿದೆ ಅಲ್ಲೇ ಸಾಯ್ತವೆ ಅವು. ಇಲ್ಲ ಅಂತಂದರೆ ಬೇರೆ ಒಂದು ಹುಳುಗಳು ಬರುತ್ತವೆ, ಆ ಹುಳುಗಳನ್ನ ತಗೊಂಬಂದು ಬಿಟ್ಟರೆ ಇಲ್ಲಿರೋ ನೊಣಗಳನ್ನು ತಿಂದು ಅವು ಸತ್ತೋಗುತ್ತೆ. ಆ ಒಂದು ಮೆಕ್ಯಾನಿಸಮು ಎಲ್ಲ ಇದೆ. ಇವರೆಲ್ಲೂ ಹೋಗಲ್ಲ, ಇಂಜಿನಿಯರ್ಸು ಹೋಗಲ್ಲ, ನೋಡಲ್ಲ, ಒಂದು ಇನ್ನೋವೇಷನ್ ಮಾಡಲ್ಲ. ಅಂದರೆ ಏನು ನಾವು ಇದಕ್ಕೆ ಮಾಡಿದ್ರೆ ಸರಿ ಹೋಗುತ್ತೆ, ಜನಗಳಿಗೆ ಅನುಕೂಲ ಮಾಡೋದಕ್ಕೆ ಅಂತಕ್ಕಂಥದ್ದೊಂದು ಮುಂದಾಲೋಚನೆ ಇಲ್ಲ ಇಲ್ಲಿ. ಕಮಿಷನರ್ಗೂ ಕೂಡ ಅದಕ್ಕೆ ಹೇಳಿದ್ದೀನಿ, ಅವರು ಕೂಡ ಕ್ರಮ ತಗೋಬೇಕು. ಇಲ್ಲ ಅಂತಂದರೆ ನಿಮ್ಮ ಇಡೀ ಕನಕಪುರ ಟೌನ್ ಎಲ್ಲ ಗಬ್ಬೆದ್ದೋಗುತ್ತೆ. ಇದೊಂದರಿಂದ ಎಲ್ಲ ಕಡೆನೂ ಇದು ಸಮಸ್ಯೆ, ತುಂಬ ಹೆಚ್ಚು ಸಮಸ್ಯೆ ಇರೋದು ಅಂತಂದರೆ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಕೂಡ. ಸೊ ಇಷ್ಟು ಇದಾಗಿದೆ. ಇದ್ರ ಬಗ್ಗೆನೂ ಕೂಡ ಇವಾಗ ಸುಮೋಟೋ ಕ್ರಮ ತಗೋತಾ ಇದ್ದೀನಿ. ಸುಮೋಟೋ ಕ್ರಮ ತಗೊಳ್ಳೋದು ಅಂತಂದ್ರೆ ನಾವೇನಪ್ಪ ಅಂತಂದರೆ ಏನೇನು ಇಲ್ಲಿ ತೊಂದರೆಗಳಿದೆ ಅದನ್ನೆಲ್ಲ ಪಾಯಿಂಟ್ ಮಾಡ್ಕೋತೀವಿ, 1 2 3 4 ಅಂತ ಮಾಡಿಕೊಂಡು ಅದಕ್ಕೆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಏನೇನು ಕ್ರಮ ತಗೊಂಡಿದ್ದೀರಾ ಅಂತಂದು ಅವ್ರನ್ನ ಕೇಳ್ತೀವಿ. ಕ್ರಮಕ್ಕೆ ಏನೇನು ಬೇಕು, ಒಂದು ವೇಳೆ ಹಣದ ಅವಶ್ಯಕತೆ ಇದೆಯಾ, ಏನು ತೊಂದರೆ ಇದೆ ಅಂತಂದು ಕೇಳಿ ಅದಕ್ಕೆ ಸರ್ಕಾರಕ್ಕೂ ಕೂಡ ರೆಕಮೆಂಡೇಷನನ್ನು ನಾವು ಕಳಿಸ್ಕೊಡ್ತೀವಿ.